ಅರ್ಜುನ ದಸರಾ ಅಂಬಾರಿ ಹೊರ್ತಿದ್ದಾನೆ. ಅದ್ರ ನೆನಪಿಗಾಗಿ ನಾವು ಕರ್ನಾಟಕದಲ್ಲಿ ಎಷ್ಟೋ ಜನ, ಎಷ್ಟೋ ನೀವು ಸೋಷಿಯಲ್ ಮೀಡಿಯಾಲಾಗಲಿ ಎಷ್ಟೋ ಪೋಸ್ಟ್ಗಳಾಗಿದೆ, ಅದ್ರ ನೆನಪಿಗಾಗಿ ನಾವು ಈ ಗಣೇಶನ ನಾವು ಈ ಸತಿ ಮಾಡಿದ್ದು. ಈ ಸತಿ ಹಾಗೆ ನಾವು ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ವಿ. ಈಗ ಟಮಟೆ ಡೊಳ್ಳು ಕುಣಿತಗಳಿಂದ ನಾವು ಗಣೇಶನ ವಿಸರ್ಜನೆ ಮಾಡೋಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಆರೋಗ್ಯ ತಪಾಸಣೆ ಈ ಸತಿ ಮಾಡಿದ್ದು ಜನಗಳಿಗೆ ಉಪಯೋಗ ಆಗಲಿ ಅಂತ. ಮುಂದಿನ ವರ್ಷ ಇನ್ನೂ ಅದನ್ನು ಜಾಸ್ತಿ ಮಾ ಹಮ್ಕೋಬೇಕು, ಬ್ಲಡ್ ಕ್ಯಾಂಪ್ ಮಾಡಬೇಕು, ಆ ಥರ ಹುಡುಗರಿಂದ ಎಲ್ಲಿ ಏನೇನಾಗುತ್ತೆ ಎಲ್ಲ ಮಾಡೋಣ ಅಂತ ಜನ ಸೊಸೈಟಿಗೆ.
ಈ ದಸರಾ ಹಬ್ಬ ದಸರಾ ಹಬ್ಬ ಬಂತು, ಅದರಿಂದ ಅಂಬಾರಿ ಗಣೇಶ ಅಂತ ಇದು ಅಂಬಾರಿ ಗಣೇಶ ಅಂತೇಳಿ ಭಾಳ ಚೆನ್ನಾಗಿದೆ. ಒಳ್ಳೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕಾಡಿನಲ್ಲಿ ಕಾಡಿನಲ್ಲಿ ಕುಣ್ಸೋ ರೀತಿ ಮಾಡಿರೋದು ಭಾಳ ಚೆನ್ನಾಗಿದೆ. ಆಮೇಲೆ ಗೌರಮ್ಮನ ಅಲಂಕಾರ ಮಾತ್ರ ಭಾಳ ಚೆನ್ನಾಗಿದೆ, ಅದು ನೋಡಿ, ಅದು ತುಂಬ ಚೆನ್ನಾಗಿದೆ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಉಚಿತವಾಗಿ ರಕ್ತದೊತ್ತಡ ಇರ್ತಕ್ಕಂಥ ಫಲಾನುಭವಿಗಳಿಗೆ ತಪಾಸಣಾ ಶಿಬಿರ ಮತ್ತು ಅಧಿಕ ರಕ್ತದೊತ್ತಡ ಹಾಗೆಯೇ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಯಾರಿಗೆ ಬಿ ಪಿ ಶುಗರ್ ಇರ್ತಕ್ಕಂಥ ಪೇಷಂಟ್ಸ್ಗಳಿಗೆ ಮತ್ತು ಇನ್ನುಳಿದ ಸಾರ್ವಜನಿಕರಿಗೆ, ಅಂದರೆ ಇಲ್ಲಿ ಇಲ್ಲಿಯ ಫಲಾನುಭವಿಗಳಿಗೆ ಈ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳೋದ್ರಿಂದ ಇಲ್ಲಿ ಜನ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಇದು ಅದು ಪ್ರತಿ ವರ್ಷ ಹದಿಮೂರನೇ ವರ್ಷದಿಂದ ಕೂಡಿಸ್ಕೊಂಬಂದಿದ್ದೀವಿ. ಈ ವರ್ಷ ಡಿಫ್ರೆಂಟ್ ಥೀಮಾಗಿ ಅರ್ಜುನ್ ಆನೆ ನೆನೆಸ್ಕೊಂಡು ನಾವು ಈ ವರ್ಷ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಒಂದೊಂದು ಥರ ಡಿಫ್ರೆಂಟ್ ಥೀಮ್ಸ್ ಆಗಿ ಪ್ರತಿ ವರ್ಷ, ಈ ವರ್ಷ ಒಂದು ಮೂರು ದಿನ ಕೂಡಿಸ್ಬಿಟ್ಟು ಅನ್ನದಾನ ಮಾಡಿ ಒಂದು ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿಸಿ ಪ್ರತಿ ವರ್ಷ ನಡ್ಸ್ಕೊಂಬರ್ತಾಯಿದ್ದೀವಿ. ಇನ್ನು ಮುಂದೆನೂ ನಡ್ಸ್ಕೊಂಡು ಹೋಗ್ಬೇಕಂತ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಕದರ್ನಲ್ಲಿದ್ದೀನಿ. ಅಂದರೆ ಅಂದರೆ ಹಬ್ಬಗಳಂದ್ರೆ ನಮ್ಮ ಬೆಂಗಳೂರಲ್ಲಿ ಅನೇಕ ಹಬ್ಬಗಳು ಮಾಡ್ತೀವಿ. ಅದರಲ್ಲಿ ಗಣೇಶನ ಹಬ್ಬ ಕೂಡ ತುಂಬ ವಿಜೃಂಭಣೆ ಮಾಡ್ತೀವಿ. ಪ್ರತಿಯೊಂದು ಗಳ್ಳಿಗಳಲ್ಲಿ ಗಣೇಶ ಕೂರಿಸ್ತಾರೆ. ಗಣೇಶ ಅಂದ ತಕ್ಷಣ ತಟ್ಟಂತ ನೆನಪಿಗೆ ಬರೋದೇ ತಮಟೆ. ಹಾಗಾದರೆ ಪ್ರತಿಯೊಂದು ಏರಿಯಾದಲ್ಲೂ ತಮಟೆ ಸೌಂಡ್ ಇದ್ದೇ ಇರುತ್ತೆ ಗಣೇಶನ ಹಬ್ಬದಲ್ಲಿ. ಇವತ್ತು ನಾನು ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿರುವ ಕದರ್ನಹಳ್ಳಿ ಗ್ರಾಮದಲ್ಲಿರುವ ಹದ್ ಸತತವಾಗಿ ಹದಿಮೂರನೇ ವರ್ಷ ಕೂಡ ಇಲ್ಲಿ ಗಣೇಶನ ಏನೋ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆವಾಗಿ ಏನೋ ಬಿಡ್ತಾರೆ. ನೋಡೋಣ ಯಾವ ರೀತಿ ಎಲ್ಲ ಇರುತ್ತೆ. ಟೋಟಲಿ ಎರಡು ದಿನ ಇರುತ್ತೆ ಇಲ್ಲಿ. ಇಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ ಪ್ರತಿಯೊಂದು ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಕದ್ರನಹಳ್ಳಿ ಗ್ರಾಮದ ಒಂದು ವಿನಾಯಕ ಪರಿಸರ ವಿನಾಯಕ ಅಂತೇಳಿ ಕಾಡಿನಲ್ಲಿ ಕೊಡ್ತಿರೋ ರೀತಿ ಇಲ್ಲೆಲ್ಲರೂ ಇಲ್ಲೇ ಇದ್ದಾರೆ. ನಮ್ಮ ಕದ್ರನಹಳ್ಳಿಯ ಭಕ್ತಾದಿಗಳೆಲ್ಲ ಬಂದು ಆ ವಿನಾಯಕನ ಆಶೀರ್ವಾದ ತಗೊತಾ ಇದ್ದಾರೆ. ಇನ್ನೊಂದು ವಿಶೇಷ ಏನು ಅಂದರೆ, ಈ ದಸರಾ ಹಬ್ಬ ದಸರಾ ಹಬ್ಬ ಬಂತು, ಅದರಿಂದ ಅಂಬಾರಿ ಗಣೇಶ ಅಂತ ಇದು ಅಂಬಾರಿ ಗಣೇಶ ಅಂತೇಳಿ ಭಾಳ ಚೆನ್ನಾಗಿದೆ. ಒಳ್ಳೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕಾಡಿನಲ್ಲಿ ಕಾಡಿನಲ್ಲಿ ಕುಣ್ಸೋ ರೀತಿ ಮಾಡಿರೋದು ಭಾಳ ಚೆನ್ನಾಗಿದೆ. ಆಮೇಲೆ ಗೌರಮ್ಮನ ಅಲಂಕಾರ ಮಾತ್ರ ಭಾಳ ಚೆನ್ನಾಗಿದೆ, ಅದು ನೋಡಿ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ಈ ಒಂದು ಬಳಗಕ್ಕೆ ನಮ್ಮ ಎಚ್ ಸುರೇಶ್ ಅವರು, ಮಾಜಿ ಕಾರ್ಪೊರೇಟರ್ ಸುರೇಶ್ ಅಂತೇಳಿ ಅವರು, ಮತ್ತು ನಮ್ಮ ಕಾಂಗ್ರೆಸ್ಸು ಯೂತು ಮುಖಂಡರಾದಂಥ ಪ್ರಮೋದ್ ಶ್ರೀನಿವಾಸ್ ಅವರು, ಅವರುಗಳ ಮುಖಾಂತರದಿಂದ ನಿನ್ನೆ ಒಂದು ಅನ್ನದಾನ ಒಂದು ನಡೀತು. ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ಕದ್ರನಹಳ್ಳಿ ಗ್ರಾಮಸ್ಥರಾದ ಅಧ್ಯಕ್ಷರು, ಕದ್ರನಹಳ್ಳಿ ಗ್ರಾಮಾಭಿವೃದ್ಧಿ ಸೇ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು, ಮತ್ತು ಮುಂತಿಮ್ಮಣ್ಣವರು, ರಾಜಶೇಖರ್ರು, ಮತ್ತು ರಮೇಶ್ ಅಣ್ಣವರು, ಪ್ರತಿಯೊಬ್ಬರು ನಮಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಇವರಿಗೆ ಇವ್ರ ಜೊತೆಲಿ ನಾವು ಕೈ ಜೋಡಿಸ್ಕೊಂಡು ಪ್ರತಿ ವರ್ಷ ಇದನ್ನೇ ಒಂದು ಕಾರ್ಯಕ್ರಮ ಮುಂದುವರಿಸ್ತೀರಿ ಅಂತೇಳಿ ನಮ್ಮ ಕದ್ರನಹಳ್ಳಿ ಗ್ರಾಮದವ್ರಿಗೂ ಮತ್ತು ನಮ್ಮ ಭಕ್ತ ಮಹಾಶಯಗಳಿಗೆ ವಂದನೆ ಹೇಳ್ತಾ ಇದ್ದೀನಿ.
ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕದ್ರಳ್ಳಿ ಗ್ರಾಮದಲ್ಲಿ ಶ್ರೀ ಗಣೇಶ ಪ್ರತಿಷ್ಠಾಪನೆಯನ್ನು ಮಾಡೋದ್ರ ಅಂಗವಾಗಿ ಇದನ್ನು ಕುಮಾರಸ್ವಾಮಿ ಲೇಔಟ್ ಆರೋಗ್ಯ ಕೇಂದ್ರದಿಂದ ಮತ್ತು ಕುಮಾರಸ್ವಾಮಿ ಲೇಔಟ್ ನಮ್ಮ ಕ್ಲಿನಿಕ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಉಚಿತವಾಗಿ ರಕ್ತದೊತ್ತಡ ಇರ್ತಕ್ಕಂಥ ಫಲಾನುಭವಿಗಳಿಗೆ ತಪಾಸಣಾ ಶಿಬಿರ ಮತ್ತು ಅಧಿಕ ರಕ್ತದೊತ್ತಡ ಹಾಗೆಯೇ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಯಾರಿಗೆ ಬಿ ಪಿ ಶುಗರ್ ಇರ್ತಕ್ಕಂಥ ಪೇಷಂಟ್ಸ್ಗಳಿಗೆ ಮತ್ತು ಇನ್ನುಳಿದ ಸಾರ್ವಜನಿಕರಿಗೆ, ಅಂದರೆ ಇಲ್ಲಿ ಇಲ್ಲಿಯ ಫಲಾನುಭವಿಗಳಿಗೆ ಈ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳೋದ್ರಿಂದ ಇಲ್ಲಿ ಜನ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ತಪಾಸಣೆಯನ್ನು ನಡೆಸಿದ್ದು, ಈ ಈ ಒಂದು ಶಿಬಿರದಲ್ಲಿ ವಯಸ್ಕರು, ಸಾರ್ವ ಮತ್ತು ವೃದ್ಧರು ವಿಶೇಷವಾಗಿ ಭಾಗವಹಿಸಿದ್ರು. ಅವ್ರಿಗೆ ಅಗತ್ಯ ಇರ್ತಕ್ಕಂಥವ್ರಿಗೆ ಔಷಧೋಪಚಾರ ಹಾಗೆ ಹೆಚ್ಚಿನ ತಪಾಸಣೆಯನ್ನು ನಾವು ಈ ಮುಂದಿನ ಮುಂದಿನ ಹಂತದಲ್ಲಿ ಕುಮಾರಸ್ವಾಮಿ ಲೇಔಟ್ ಪಿ ಎಚ್ ಸಿಗೆ ನಾವು ರೆಫರ್ ಮಾಡ್ತೀವಿ. ಹೌದು, ಸರ್ಕಾರದ ವತಿಯಿಂದ ಇರ್ತಕ್ಕಂಥದ್ರಲ್ಲಿ ಈ ಒಂದು ದಿನದಲ್ಲಿ ಅಗತ್ಯ ಇರ್ತಕ್ಕಂಥವ್ರಿಗೆ ಅವ್ರಿಗೆ ಬಿ ಪಿ ಮೆಡಿಸಿನ್ಸು, ಯಾರಿಗೆ ಡಯಾಬಿಟಿಕ್ ಇರ್ತಕ್ಕಂಥ ಪೇಷಂಟ್ಸ್ಗೆ ಅವ್ರಿಗೆ ಮೆಡಿಸಿನ್ಸು ಉಚಿತವಾಗಿ ನೀಡಲಾಗಿದೆ.
ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಇದು ಅದು ಪ್ರತಿ ವರ್ಷ ಹದಿಮೂರನೇ ವರ್ಷದಿಂದ ಕುಡ್ಸ್ಕೊಂಡ್ ಬಂದಿದ್ದೀವಿ. ಈ ವರ್ಷ ಡಿಫ್ರೆಂಟ್ ಥೀಮಾಗಿ ಅರ್ಜುನ್ ಆನೆಯನ್ನು ನೆನೆಸ್ಕೊಂಡು ನಾವು ಈ ವರ್ಷ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷವೂ ಒಂದೊಂದು ಥರ ಡಿಫ್ರೆಂಟ್ ಥೀಮ್ಸ್ ಆಗಿ ಪ್ರತಿ ವರ್ಷ, ಈ ವರ್ಷ ಒಂದು ಮೂರು ದಿನ ಕೊಡಿಸ್ಬಿಟ್ಟು ಅನ್ನದಾನ ಮಾಡಿ ಒಂದು ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿಸಿ ಪ್ರತಿ ವರ್ಷ ನಡ್ಸ್ಕೊಂಬರ್ತಾಯಿದ್ದೀವಿ. ಇನ್ನು ಮುಂದೆನೂ ನಡ್ಸ್ಕೊಂಡು ಹೋಗ್ಬೇಕಂತ. ಹಾಂ, ಪ್ರತಿ ವರ್ಷವೂ ಬೇರೆ ಬೇರೆ ರೀತಿ ಇರುತ್ತೆ. ಫಾರೆಸ್ಟ್ ಥೀಮಲ್ಲಿ ಬಂದು ಎರಡು ವರ್ಷ ಹಿಂದೆ ಆನೆಯನ್ನು ಕಳ್ಕೊಂಡಿದ್ರಿ ಅರ್ಜುನನ, ಅದನ್ನ ನೆನೆಸ್ಕೊಂಡು ಈ ವರ್ಷ ಈ ಥರ ಮಾಡ್ಬೇಕನ್ಬಿಟ್ಟು ಮಾಡ್ಕೊಂಡಿದ್ವಿ.
ನೀವು ನೋಡಿರ್ಬೋದು, ಮೈಸೂರು ದಸರಾ ಆನೆ ಹೊರ್ತಾ ಇದ್ದದ್ದು ಅಂಬಾರಿ ಆನೆ ಇತ್ತಲ್ವಾ, ಹಾಂ, ಆ ನೆನಪಿಗೋಸ್ಕರ ಆಗಿ ಗಣೇಶನ ಈ ರೀತಿ ನಾವು THEME ಸ್ಟಾರ್ಟ್ ಮಾಡಿದ್ದೀವಿ.
ಇಲ್ಲ, ಎಲ್ಲರಿಗೂ ಗೊತ್ತು ಅರ್ಜುನ ದಸರಾ ಅಂಬಾರಿ ಹೊರ್ತಿದ್ದಾನೆ. ಅದ್ರ ನೆನಪಿಗಾಗಿ ನಾವು ಕರ್ನಾಟಕದಲ್ಲಿ ಎಷ್ಟೋ ಜನ, ಎಷ್ಟೋ ನೀವು ಸೋಷಿಯಲ್ ಮೀಡಿಯಾಲಾಗಲಿ ಎಷ್ಟೋ ಪೋಸ್ಟ್ಗಳಾಗಿದೆ, ಅದ್ರ ನೆನಪಿಗಾಗಿ ನಾವು ಈ ಗಣೇಶನ ನಾವು ನಾವು ಈ ಸತಿ ಮಾಡಿದ್ದು. ಈ ಸತಿ ಹಾಗೆ ನಾವು ಎರಡೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ವಿ. ಈಗ ಟಮಟೆ ಡೊಳ್ಳು ಕುಣಿತಗಳಿಂದ ನಾವು ಗಣೇಶನ ವಿಸರ್ಜನೆ ಮಾಡೋಕೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಹೌದು, ನಾವು ಆರೋಗ್ಯ ತಪಾಸಣೆ ಈ ಸತಿ ಮಾಡಿದ್ದು ಜನಗಳಿಗೆ ಉಪಯೋಗ ಆಗಲಿ ಅಂತ. ಮುಂದಿನ ವರ್ಷ ಇನ್ನೂ ಅದನ್ನು ಜಾಸ್ತಿ ಮಾ ಹಮ್ಕೋಬೇಕು, ಬ್ಲಡ್ ಕ್ಯಾಂಪ್ ಮಾಡಬೇಕು, ಆ ಥರ ಹುಡುಗರಿಂದ ಎಲ್ಲಿ ಏನೇನಾಗುತ್ತೆ ಎಲ್ಲ ಮಾಡೋಣ ಅಂತ ಜನ ಸೊಸೈಟಿಗೆ. ಹನ್ನೆರಡು ಥರ ಮಾಡಿಸಿದ್ವಿ ಸರ್, ಹನ್ನೆರಡು ಥರ ಎಲ್ಲ ಏನಂದರೆ ಮದುವೆ ಊಟದ ಥರ ನಿಮಗೆ ಪೂರ್ತಿ ಅನ್ನ ಸಾರು, ಮೂರು ಥರ ಪಲ್ಯ, ಹಪ್ಪಳ ಎಲ್ಲ, ಬಾದುಷಾ ಎಲ್ಲ ಸ್ವೀಟೆಲ್ಲ ಮಾಡಿಸಿ ಎಲ್ಲ ಮಾಡಿದ್ವಿ.
ಮೂರು ಥರ ಪಲ್ಯ.
ಇನ್ನು ಮುಂದಿನ ವರ್ಷ ಇನ್ನೂ ತುಂಬ ಜೋರಾಗಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಈಗಿಂದಾನೇ ಪ್ಲ್ಯಾನ್ ಮಾಡ್ತೀವಿ ಮುಂದಿನ ವರ್ಷಕ್ಕೂ. ಎಲ್ಲರ ಸಪೋರ್ಟ್ ಹಿಂಗೆ ಇರಬೇಕಷ್ಟೇ, ನಮ್ಗೆ ಇನ್ನೇನಿಲ್ಲ ಸರ್. ಮೆರವಣಿಗೆ ನಾವು ಪ್ರತಿ ವರ್ಷ ಮಾಡೋ ಥರ ನಮ್ಮ ಕದ್ರಳ್ಳಿ ರಾಜ ಬೀದಿಗಳಲ್ಲಿ ಪೂರ್ತಿ ನಾವು ಇಲ್ಲಿಂದ ಮಹೇಶ್ವರಮ್ಮನ ದೇವಸ್ಥಾನದಿಂದ ಹಿಡಿದು ಸರ್, ನಾವು ಮೆರವಣಿಗೆ ಬಂದು ಇಲ್ಲಿಂದ ಮಹೇಶ್ವರಮ್ಮನ ದೇವಸ್ಥಾನ ಕದ್ರಳ್ಳಿ ರಾಜ ಬೀದಿಗಳಿಂದ ಪೂರ ಮೆರವಣಿಗೆ ಮಾಡಿ ಟಮಟೆಗಳು, ಡೊಳ್ಳು ಕುಣಿತ, ಆಮೇಲೆ ನಮ್ಮದು ಏನಂತಾರೆ ಪಲ್ಲಕ್ಕಿ ಎಲ್ಲ ರಾ ಕರ್ನ ಕದ್ರಳ್ಳಿ ಪೂರ್ತಿ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ತೀವಿ ನಾವು ಗಣೇಶನ.
ನನ್ನ ಹೆಸರು ಗೌರಮ್ಮ ಅಂತೇಳಿ. ನಾವು ಕದ್ರೇನಹಳ್ಳಿಯಲ್ಲಿ ಆಶಾ ವರ್ಕರ್ ಆಗಿ ವರ್ಕ್ ಮಾಡ್ತೀವಿ. ನಾವು ಕುಮಾರಸ್ವಾಮಿ ಲೇಔಟ್ ಆರೋಗ್ಯ ಕೇಂದ್ರದಿಂದ ಬಂದಿದ್ದೀವಿ. ಈಗ ಇಲ್ಲಿ ನಮ್ಮ ಸ್ಟಾಫ್ ಎಲ್ಲನೂ ಬಂದು ನಮ್ಮ ಕ್ಲಿನಿಕ್ಕಿಂದ ಬೇಂದ್ರೆ ನಗರದಲ್ಲಿದೆ. ಇವ್ರು ನಮ್ಮ ಸ್ಟಾಫ್ ಎಲ್ಲ ಬಂದು ಇಲ್ಲಿ ವಿನಾಯಕ ಕದ್ರೇನಹಳ್ಳಿಯ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿದ್ದು, ಕದ್ರೇನಹಳ್ಳಿ ಗ್ರಾಮಸ್ಥರೆಲ್ಲರಿಗೂ ಸಹ ಉಚಿತ ಆರೋಗ್ಯ ತಪಾಸಣೆಯನ್ನು ಏರ್ಪಡಿಸಿದ್ದೇವೆ. ಈಗಾಗಲೇ ಐವತ್ತು ಜನದ ಮೇಲಾಯಿತು ಸರ್. ಮತ್ತೆ ಇನ್ನೂ ಒನ್ ಅವರ್ ಇರ್ತೀವಿ, ಒಂದು ಗಂಟೆ ತನಕನೂ ನೋಡ್ತೀವಿ. ಎಷ್ಟು ಜನ ಬಂದರು ಬಿ ಪಿ, ಶುಗರು ಮತ್ತು ನಾರ್ಮಲ್ ರೊಟೀನ್ ಚೆಕಪ್ ಎಲ್ಲನೂ ಇಲ್ಲಿ ನಡಿ ಹಾಂ ಎಲ್ಲದಕ್ಕೂ ಸರ್ ಕೊಡ್ತಾ ಎಲ್ಲದಕ್ಕೂ ಅಂತ ಅಂದರೆ ಸಣ್ಣ ಪುಟ್ಟದು ಸರ್. ನಮ್ಮ ಪ್ರೈಮರಿ ಹೆಲ್ತ್ ಸೆಂಟರ್ ವತಿಯಿಂದ ಪ್ರೈಮರಿಯಾಗಿ ಕಾ ಇದು ಜ್ವರ, ಕೆಮ್ಮು, ನೆಗಡಿ, ತಲೆನೋವು, ಗ್ಯಾಸ್ಟ್ರಿಕ್ಕು ಈ ಥರದಕ್ಕೆಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ನಾವಿಲ್ಲಿ ಫ್ರೀ ಫ್ರೀ ಟ್ರೀಟ್ಮೆಂಟು ಮತ್ತು ತಪಾಸಣೆ ಇಲ್ಲಿ ಉಚಿತವಾಗಿ ತಪಾಸಣೆಯೂ ಸಹ ಮಾಡ್ತಾ ಇದ್ದೀವಿ, ಉಚಿತವಾಗಿ ಟ್ರೀಟ್ಮೆಂಟ್ ಸಹ ಕೊಡ್ತಾ ಇದ್ದೀವಿ. ಮಾಮೂಲು ರೊಟೀನಾಗಿ ಬಿ ಪಿ, ಶುಗರು, ಸಣ್ಣ ಪುಟ್ಟದಕ್ಕೆಲ್ಲ ಇಲ್ಲಿ ಟ್ರೀಟ್ಮೆಂಟ್ ಟ್ಯಾಬ್ಲೆಟ್ಸ್ಗಳು ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇವರು ನಾಗಶ್ರೀ ಡಾಕ್ಟರ್ ಅಂತೇಳಿ ಸರ್, ನಮ್ಮ ಕ್ಲಿನಿಕ್ನ ಡಾಕ್ಟರು. ಇವರು ಬಂದು ಕದ್ರೇನಹಳ್ಳಿ ಆಶಾ ಕಾರ್ಯಕರ್ತೆ. ಇವರು ಸ ನಮ್ಮ ಲ್ಯಾಬ್ ಟೆಕ್ನಿಷಿಯನ್ನು ಮಮತಾ ಅಂತೇಳಿ. ಅವರು ಹೆಲ್ತ್ ಇನ್ಸ್ಪೆಕ್ಟರು ಶಿವಕುಮಾರ್ ಸರ್ ಅಂತ.
ದಯಮಾಡಿ ಮುಗಿಲಾಚೆ ಸ್ವಲ್ಪ ನೋಡಿ ಎಲ್ಲರೂ, ಸಾಲಾಗಿ ಮುಕ್ಕೋಟಿ ದೇವರುಗಳು ನಿಂತರು.